ನಮಸ್ಕಾರ ಪ್ರಿಯ ವೀಕ್ಷಕರೇ ದೊಡ್ಡಬಳ್ಳಾಪುರ ತಾಲೂಕಿನ ಗುಂಡಮಗೆರೆ ಅರಣ್ಯ ಪ್ರದೇಶದಲ್ಲಿ ಘಟನೆ ಗುಂಡಮಗೆರೆ ಅರಣ್ಯ ಪ್ರದೇಶದಲ್ಲಿ ಸಮೃದ್ಧವಾದ ಸದಾಕಾಲ ತುಂಬಿ ತುಳುಕುವ ಕೆರೆಯಿದ್ದು ಆ ಕೆರೆಯ ಪಕ್ಕದಲ್ಲಿ ಕೆಟ್ಟ ವಾಸನೆಯನ್ನು ಹೊರಸೂಸುವಂತಹ ರಾಸಾಯನಿಕ ತ್ಯಾಜ್ಯಗಳನ್ನು ಟ್ಯಾಂಕರ್ಗಳ ಮೂಲಕ ಹರಿಸಲಾಗುತ್ತದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು ಸಹ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಉಂಟಾಗಿದೆ ಮತ್ತು ಪ್ರಾಣಿ ಪಕ್ಷಿಗಳು ಸಹ ಕೆರೆಯ ನೀರನ್ನು ಅವಲಂಬಿಸಿರುವುದರಿಂದ ಈ ಕಲುಷಿತ ನೀರನ್ನು ಪ್ರಾಣಿ ಪಕ್ಷಿಗಳು ಕುಡಿಯುವ ಸಾಧ್ಯತೆಗಳಿದೆ ಎಂದು ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದರು ದೊಡ್ಡಾಪುರ ತಾಲೂಕು ದೊಡ್ಡಬಳ್ಳಾಪುರ ತಾಲೂಕು ಹೊಸಳ್ಳಿ ಗ್ರಾಮಕ್ಕೆ ಹೋಗುವ ಏನ್ ಚಕ್ನಹಳ್ಳಿ ಅಲ್ಲಿ ಈ ಹಲವು ದಿನಗಳಿಂದ ಈ ಒಂದು ಕಾರ್ಖಾನೆಯ ಗಲೀಜು ನೀರನ್ನ ಮತ್ತೆ ಕೆಮಿಕಲ್ ಅನ್ನ ಈ ಒಂದು ಫಾರೆಸ್ಟ್ ಒಳಗಡೆ ಹೋಗಕ್ಕೆ ಬಿಟ್ಟಿದ್ದಾರೆ ಅದರಿಂದ ಇಂದ ಕೆರೆಗಳಿಗೆ ಹೋಗ ಹೋಗ್ತಾ ಇದೆ ಈಗಾಗಲೇ ಅಲ್ಲಿರೋ ಪ್ರಾಣಿ ಪಕ್ಷಿಗಳು ಬಹಳ ಸಂಕಷ್ಟನ ಎದುರಿಸ್ತಾ ಇದ್ದಾವೆ ಇಲ್ಲಿ ಕೂಡ ಜನಗಳು ಕೂಡ ಓಡಾಡಕ್ಕೆ ಕೂಡ ಆಗ್ತಾ ಇಲ್ಲ ಇಲ್ಲಿ ಒಂದು ಕಿಲೋಮೀಟರ್ ಅಲ್ಲಿಂದ ಬರ್ತಿದ್ದಂಗೆ ವಾಸನೆ ಸ್ಟಾರ್ಟ್ ಆಗ್ತದೆ ತುಂಬಾ ಇಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ ಈ ಚಕ್ನಹಳ್ಳಿ ಫಾರಿಷ್ಟ್ನಿಂದ ಗುಂಡಿಮಗೆರೆ ಕೆರೆಗೆ ಹೋಗ್ತದೆ ಅಲ್ಲಿರುವಂತಹ ಮೀನುಗಳು ಕೂಡ ಎಷ್ಟೋ ಮೀನುಗಳು ಸಾಯ್ತಾ ಇದ್ದಾವೆ ಇವತ್ತು ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ಸ್ಥಳ ಪರಿಶೀಲನೆಯನ್ನ ಮಾಡಿ ಇದಕ್ಕೆ ಒಂದು ಅಂತ್ಯವನ್ನು ಕಾಣಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ಈ ಸಂಬಂಧಪಟ್ಟವರನ್ನ ಕೇಳ್ಕೊಳ್ತಾ ಇದ್ದೇನೆ